ಮುಂದೆಗಡೆ ಬಂದು ಕೂತ್ಕೋಬೇಕು. ಆಸೀನರಾದಂತ ನಮ್ಮ ಕೋಲಾರ ಜನಪ್ರಿಯ ಶಾಸಕರಾದಂತ ಕೊತ್ತೂರು ಮಂಜಣ್ಣನವರೇ, ಎರಡ್ ಸಾವಿರದ ಇಪ್ಪತ್ನಾಲ್ಕರ ಎಂ ಪಿ ಅಭ್ಯರ್ಥಿಯಾದಂತ ಗೌತಮ್ ಅಣ್ಣನವರೇ, ನಮ್ಮ ಕಾಂಗ್ರೆಸ್ ಪಕ್ಷದ ಅಧ್ಯಕ್ಷರಾದಂತ ಅಮರನಾಥ್ ಅವರೇ, ಇನ್ನು ಅನೇಕ ನಾವು ಈ ಮುಳಬಾಗಲು ಆಂಧ್ರ ಪ್ರದೇಶದ ಗಡಿಭಾಗದಲ್ಲಿದೆ. ನಮ್ಮ ಕಾಂಗ್ರೆಸ್ ಪಕ್ಷದ ಎಲ್ಲ ಮುಖಂಡರು ನಾವು ಹಳ್ಳಿಗಳಿಗೆ ಹೋದಾಗ, ಕಾಂಗ್ರೆಸ್ ಪಕ್ಷವನ್ನು ಕಟ್ಟಕ್ಕೆ ಹಳ್ಳಿಗಳಿಗೆ ಹೋದಾಗ ನಮಗೆ ನಿರುದ್ಯೋಗ ಸಮಸ್ಯೆ ಎಷ್ಟಿದೆ ಅಂತ ಗೊತ್ತಿದೆ. ಆ ನಿರುದ್ಯೋಗ ಸಮಸ್ಯೆ ನಾವು ಹೆಣ್ಣು ಮಕ್ಕಳು ಮಾತಾಡುವಾಗ, ಹುಡುಗರನ್ನ ಯುವಕ ಯುವತಿಯರನ್ನ ಮಾತಾಡುವಾಗ ಹಳ್ಳಿಗಳಲ್ಲಿ ಎಷ್ಟು ಮಟ್ಟಿಗೆ ಇದೆ ಅಂತ ಗೊತ್ತಾಗುತ್ತೆ. ಅವರಲ್ಲಿ ಪ್ರತಿಭೆ ಇದೆ, ಆ ಪ್ರತಿಭೆಯನ್ನ ನಾವು ಆಚೆ ತರಬೇಕು. ಈಗ ವಿಲೇಜ್ ಅಲ್ಲೇ ಕುತ್ಕೊಂಡ್ರೆ ಆ ಪ್ರತಿಭೆಯನ್ನ ನಾವು ಆಚೆ ತರಕ್ಕಾಗಲ್ಲ. ಈ ನಿಟ್ಟಿನಲ್ಲಿ ನಮ್ಮ ನಾಯಕರು ಎಲ್ಲ ಸೇರ್ಕೊಂಡು ನಮ್ಮ ಕೊತ್ತೂರು ಮಂಜಣ್ಣವರ ಅಣ್ಣನವರ ಸಹಕಾರದೊಂದಿಗೆ ನಾವು ಸಮಾಲೋಚನೆ ಮಾಡಿದಾಗ ಉದ್ಯೋಗ ಅವಕಾಶಕ್ಕಾಗಿ ಒಂದು ಉದ್ಯೋಗ ಮೇಳವನ್ನು ಆಯೋಜನೆ ಮಾಡೋಣ ಅಂತ ಎಲ್ಲರೂ ನಮ್ಮ ಎಲ್ಲ ಗಣ್ಯಾತಿ ಗಣ್ಯರೆಲ್ಲ ಸೇರ್ಕೊಂಡು ಒಂದು ತೀರ್ಮಾನಕ್ಕೆ ಬಂತ ಬರ್ತೀವಿ. ಬೆಂಗಳೂರಿಗೆ ಹೋಗಿ ಅಲ್ಲೆಲ್ಲ ಎಷ್ಟು ಕಷ್ಟಪಡ್ತೀರ ಅನ್ನೋದು ನಮಗೆಲ್ಲ ತಿಳಿದಿರೋ ವಿಷಯನೇ. ಮುಂದಿನ ದಿನಗಳಲ್ಲಿ ಈ ಉದ್ಯೋಗ ಅವಕಾಶವನ್ನು ಕೊಡಬೇಕಾದ್ರೆ ನಾವು ಶಿಬಿರಗಳನ್ನು ಏರ್ಪಡಿಸಿದ್ರೆ ಇನ್ನೂ ಸ್ವಲ್ಪ ನಿಮಗೆ ಈಸಿ ಆಗುತ್ತೆ. ಟ್ರೈನಿಂಗ್ ಸೆಂಟರ್ಗಳು ಈಗ ನಾವು ಏಕಾಏಕಿ ನಿಮಗೆ ಉದ್ಯೋಗ ಅವಕಾಶಕ್ಕೆ ಕಲ್ಪಿಸಕ್ಕೆ ನಾವು ಅವಕಾಶ ಮಾಡಿಕೊಟ್ಟಿದ್ದೀವಿ. ಮುಂದಿನ ದಿನಗಳಲ್ಲಿ ಎಲ್ಲ ರಂಗದಲ್ಲೂ ಶಾರ್ಟ್ ಟೈಮ್ ಶಿಬಿರಗಳನ್ನು ಏರ್ಪಡಿಸಿ ಆ ಶಿಬಿರಗಳ ಮೂಲಕ ನಿಮ್ಮ ಉದ್ಯೋಗ ಅವಕಾಶಗಳನ್ನು ಕಲ್ಪಿಸಕ್ಕೆ ಮತ್ತು ಕಂಪನಿಗಳ ಜೊತೆಯಲ್ಲಿ ನಾವು ಒಂದು ಸೇತುವೆಯಾಗಿ ಕೊಂಡಿಯಾಗಿ ನಾವು ಕೆಲಸ ಮಾಡ್ಬೇಕಂತ ತೀರ್ಮಾನ ಮಾಡ್ಕೊಂಡಿದ್ದೀವಿ.
ಯಾರಿಗಾದ್ರೂ ಅಕಸ್ಮಾತ್ ಕೆಲಸ ಸಿಗಲಿಲ್ಲ ಅಂತಂದ್ರೆ ನಿರಾಶೆ ಆಗಬೇಡಿ. ಹತ್ತು ಸಾವಿರಕ್ಕಿಂತ ಇನ್ನೂ ಹೆಚ್ಚು ಉದ್ಯೋಗ ಅವಕಾಶಗಳಿದೆ. ಯಾರಿಗಾದ್ರೂ ಸಿಗಲಿಲ್ಲ ಅಂದ್ರೆ ನಮ್ಮನ್ನ ರಿಜಿಸ್ಟರ್ ಮಾಡ್ಕೊಳ್ಳಂಗೆ ನಾವು ಹಂತ ಹಂತವಾಗಿ ಅದನ್ನು ಕ್ಲಿಯರ್ ಮಾಡ್ತೀವಿ. ಅಕಸ್ಮಾತ್ ಯಾರಿಗಾದ್ರೂ ಸಿಗ್ಲಿಲ್ಲ ಅಂತಂದ್ರೆ ನಾವು ಹಂತ ಹಂತವಾಗಿ ಕ್ಲಿಯರ್ ಮಾಡ್ತೀವಿ. ನಾವು ಮೂರು ವಿಷಯದಲ್ಲಿ ಕೆಲಸ ಮಾಡ್ಕೋಬೇಕಂತ ಒಂದು ದಿಟ್ಟ ನಿರ್ಧಾರವನ್ನು ಮಾಡ್ಕೊಂಡಿದೀವಿ. ಒಂದು ಶಿಕ್ಷಣ, ಆರೋಗ್ಯ ಮತ್ತು ಉದ್ಯೋಗ. ಈ ಮೂರು ವಿಷಯದಲ್ಲಿ ಹಂತ ಹಂತವಾಗಿ ಇರುವ ಸಮಸ್ಯೆಯನ್ನು ಬಗೆಹರಿಸ್ಕೊಡ್ಬೇಕಂತ ಅನ್ಕೊಂಡಿದೀವಿ. ಯಾಕಂದ್ರೆ ನಮ್ಮ ಮುಳಬಾಗಲ್ ತಾಲೂಕದಲ್ಲಿ ಎಲ್ಲ ಬಡ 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 ಬಡತನ ರೇಖೆಗಿಂತ ಕಡಿಮೆ ಇರೋರು ಮತ್ತು ಮಿಡ್ಲ್ ಕ್ಲಾಸ್ ಮಧ್ಯಮ ವರ್ಗದವರು ಮಾತ್ರ ಇದ್ದಾರೆ. ಅದರಿಂದ ಇದಕ್ಕೆ ನಾವು ಮುಂದಿನ ದಿನಗಳಲ್ಲಿ ಒತ್ತು ಕೊಡ್ತಿದ್ದೀವಿ.